Okay. ಮ್ಯಾಮ್ ಫೈನಲ್ ಇವಾಗ ಗಿಲ್ಲಿ ಬಗ್ಗೆ ಒಂದು ಹೇಳಿಕೆ ಕೊಟ್ಟರೆ ಸಾಕಷ್ಟು ಚರ್ಚೆ ಕೂಡ ಆಯ್ತು ಏನಂತ ಹೇಳಿದ್ರೆ ನಾಟಕೀವಾಗಿದ್ರು ಅಂದ್ರೆ ಬಡವನ ವೇಷ ಧರಿಸಿ ಬಿಗ್ ಬಾಸ್ ಮನೇಲಿ ಆಡಿದ್ರು ಅಂತ ಹೇಳ್ಬಿಟ್ಟು ಈ ಮಾತನ್ನ ನಾನು ಗಿಲ್ಲಿ ಅವರೇ ಕೇಳಿದೆ ಅಶ್ವಿನಿ ಅವ್ರ ನಿಮ್ ಬಗ್ಗೆ ಈ ತರ ಹೇಳಿದ್ರು ನೀವ್ ಏನ್ ರಿಯಾಕ್ಟ್ ಮಾಡ್ತೀರಾ ಅಂತ ಅದಕ್ಕೆ ಗಿಲ್ಲಿ ಹೇಳಿದ್ರು ಇಲ್ಲ ಇಲ್ಲ ಅಕ್ಕ ಆತರ ಹೇಳಿರ್ಲಿಕ್ಕಿಲ್ಲ ಅಂತ ಅಂದ್ರು ಸೊ ಅವರ ಇನ್ನೋಸೆನ್ಸ್ ಅವರ ಮುಗ್ಧತೆ ಅವರು ಒಳ್ಳೇತನ ಅಂತ ನಮಗ್ ಅನಿಸ್ತು ನಿಮಗೆ ಏನ್ ಅನ್ಸುತ್ತೆ ಮೇಡಮ್ ಈಗ ನಾನ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ನನ್ನನ್ ಕೇಳದಂತ ಪ್ರಶ್ನೆ ನಾನು ಯಾವತ್ತು ಗಿಲ್ಲಿ ಹೇಳಿದ ಬಡವ ಅಂತ ನಾನೆಲ್ಲೂ ಹೇಳಿಲ್ಲ ಏನ್ ಹೊರಗಡೆ ಬಿಂಬಿಸಿದ್ರು ನನ್ನ ಏನ್ ಮೀಡಿಯಾದವ್ರ ಪ್ರಶ್ನೆ ಕೇಳಿದ್ರು ಬಡವ ಅಂತ ಶ್ರೀಮಂತ್ ಅಂತ ಹೇಳಿ ಏನು ಹೊರಗಡೆ ಕಾರ್ಡ್ ಪ್ಲೇ ಆಗ್ತಿತ್ತು ಅದನ್ನ ಕೇಳಿದ್ರು ಉತ್ತರ ಉತ್ತರ ಕೊಡ್ಬೇಕು ಕೊಟ್ಟಿದ್ದೀನಿ ಹೇಳಿದಾನೆ ಅಂತ ನಾನು ಹೊರಗಡೆ ಏನ್ ಪ್ರಚಾರ ಆಗ್ತಿತ್ತು ನನ್ನ ಮಾಧ್ಯಮದವ್ರು ಪ್ರಶ್ನೆ ಅದನ್ನ ನಾನು ಹೇಳಿದ ಯಾವತ್ತು ಕೂಡ ನಾನು ಗಿಲ್ಲಿ ಬಡವ ಅಂತ ಹೇಳಿ ನಾನೆಲ್ಲೂ ಹೇಳ್ಕೊಂಡಿಲ್ಲ ಇಲ್ಲ ಗಿಲ್ಲಿ ಬಡವ ಅಂತ ಹೇಳಿದಾನೆ ಅಂತ ನಾನೆಲ್ಲೂ ಕೂಡ ಹೇಳಿಲ್ಲ ಹೊರಗಡೆ ಏನು ನಾವು ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣ ಇವತ್ತು ನಾನು ಹೊರಗಡೆ ಬರ್ತೀನಿ ಅಂದ್ರೆ ಇಮಿಡಿಯೇಟ್ಲಿ ದ ವೆರಿ ನೆಕ್ಸ್ಟ್ ಡೇ ನಾನು ನನ್ನ ಮಾಧ್ಯಮ ಕರೀತಾರೆ ಅಂದ್ರೆ ನಮ್ಮ ಪಿ ಆರ್ ಟಿ ಮೇನ್ ಇರ್ತಾರೆ ಚಾನೆಲ್ ಇಂದ ಅವ್ರು ಹೇಳ್ತಾರೆ ನೀವು ಬೈಟ್ಸ್ ಅದೊಂದು ಪ್ರೋಟೋಕಾಲ್ ಇರುತ್ತೆ ಸೊ ಪ್ರೋಟೋಕಾಲ್ ಪ್ರಕಾರ ನಾನು ಹೋದಾಗ ಹೊರಗಡೆ ಎಲ್ಲಾ ಈ ರೀತಿ ಎಲ್ಲ ಆಗಿತ್ತು ಅಂತ ಹೇಳಿದಾಗ ಹೌದಾ ಈ ರೀತಿ ಎಲ್ಲ ಬಿಂಬಿಸಿದಾರ ಅಂತ ಹೇಳಿ ಅವ್ರ ಪ್ರಶ್ನೆಗೆ ನಾನು ಅವ್ರ ಒಂದಿದ ನಾನು ಉತ್ತರ ಕೊಡ್ತೀನಿ ಬಿಟ್ರೆ ಎಲ್ಲೂ ಗೆಲ್ಲಿ ಹೇಳಿದಾರ ಅಂತ ನಾನು ಎಲ್ಲೂ ಹೇಳೇ ಇಲ್ವಲ್ಲ ಸೊ ಏನು ಹೊರಗಡೆ ಬಿಂಬಿಸ್ತಾ ಇದ್ರು ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ